ವೈಕುಂಠ ಏಕಾದಶಿ ಪ್ರಯುಕ್ತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣೂರು, ಗಣಿಬಂಡೆ, ತಾಳಿಗೋಳ್, ಕೊಂಡಮುರಿ, ಚೊಕ್ಕರೆಡ್ಡಿಪಲ್ಲಿ ಗ್ರಾಮಗಳಲ್ಲಿ ದೇವರಿಗೆ ವಿಶೇಷ ಪೂಜೆಗಳನ್ನು ಹಮ್ಮಿಕೊಂಡಿದ್ದರು. ರೋಣೂರಿನಲ್ಲಿ ಹಾಗೂ ಗಣಿ ಬಂಡೆಯಲ್ಲಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಮುಂಜಾನೆ ಸುಮಾರು 3 ಗಂಟೆಯಿಂದಲೇ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಪೂಜೆಯಲ್ಲಿ ಸಹ ಭಾಗಿಯಾಗಿದ್ದರು. ವೈಕುಂಠ ಏಕಾದಶಿಯ ಜೊತೆಗೆ ಶನಿವಾರದ ಪ್ರಯುಕ್ತ ಹೆಚ್ಚಿನ ಭಕ್ತರ ಆಗಮನ. ವೈಕುಂಠ ದ್ವಾರದ ಮೂಲಕ ಪ್ರವೇಶ ಮಾಡಿ ದೇವರ ದರ್ಶನ ಪಡೆದರು. ಪ್ರತಿ ವರ್ಷದಂತೆ ವೈಕುಂಠ ಏಕಾದಶಿ ಎಂದು ಬಹಳ ವಿಶೇಷವಾಗಿ ಅಭಿಷೇಕ ಹಾಗೂ ಅಲಂಕಾರ ಮಾಡಿ ಬಗೆ ಬಗೆಯ ಹೂಗಳಿಂದ ಸಿಂಗಾರ ಮಾಡಿದ್ದರು.
ಅಮೃತಾಯ ನಮಃ, ಮಾಧವಾಯ ನಮಃ, ಕೃಷ್ಣಾಯ ನಮಃ, ಶ್ರೀಹರಿಯೇ ನಮಃ, ಜ್ಞಾನವಂತನಾಯ ಶ್ರೀ ಸರ್ವೇಶಾಯ ನಮಃ, ಗೋಪಾಲಾಯ ನಮಃ, ಪುರುಷೋತ್ತಮಾಯ ನಮಃ, ಗೋಪೇಶ್ವರಾಯ ನಮಃ, ಬಂಧನ ಜ್ಯೋತಿಷೇ ನಮಃ, ವೈಕುಂಠಪತಿಯೇ ನಮಃ, ಅವ್ಯಾಯ ನಮಃ,
ಶ್ರೀನಿವಾಸಪುರ ತಾಲೂಕಿನ ಅತ್ಯಂತ ಸುಪ್ರಸಿದ್ಧ ದೇವಾಲಯವಾದ ಗನಿಬಂಡೆ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಈ ದಿನ ವೈಕುಂಠ ಏಕಾದಶಿ ಮಹೋತ್ಸವವನ್ನು ಪುರಸ್ಕರಿಸಿಕೊಂಡು ಸ್ವಾಮಿಗೆ ಮೂಲಮೂರ್ತಿಗೆ ಬೆಳಗಿನ ಜಾವ 2 ಗಂಟೆಗೆ ಪಂಚಾಮೃತ ಅಭಿಷೇಕ ಮತ್ತು ವಿಶೇಷ ಅಲಂಕಾರಗಳೊಂದಿಗೆ ಅಷ್ಟೋತ್ತರ, ಅಷ್ಟಾವಧಾನ, ಮಹಾನೈವೇದ್ಯ ಮತ್ತು ಮಹಾಮಂಗಳಾರತಿಗಳು ಬೆಳಗಲಾಯಿತು. ಈ ದಿನ ಸಹಸ್ರಾರು ಜನ ಈ ಒಂದು ಸ್ವಾಮಿಯ ದರ್ಶನವನ್ನು ಪಡೆದು ಶ್ರೀನಿವಾಸನ ದಿವ್ಯ ಅನುಗ್ರಹಕ್ಕೆ ಈ ದೇವಾಲಯಕ್ಕೆ ಆಗಮಿಸಿ ಶ್ರೀ ವೆಂಕಟರಮಣ ಸ್ವಾಮಿಯ ದಿವ್ಯ ಅನುಗ್ರಹವನ್ನು ಪಡೆದು ಪುನೀತರಾಗುತ್ತಾರೆ.
ಸುಮಾರು 1200 ವರ್ಷಗಳ ಇತಿಹಾಸ ಶ್ರೀ ಲಕ್ಷ್ಮೀ ನರಸಿಂಹ.
ಉತ್ಸವ ಆಗಿ ಬಂದಾಗ ಇಲ್ಲಿ ಇದೇ ಉತ್ತರ ದ್ವಾರ, ಅವಾಗ ಇದೇ ಉತ್ತರ ದ್ವಾರ ಇಲ್ಲೇ ನಿಲ್ಲಿಸ್ತಾ ಇದ್ವಿ. ಬರೀ ನಮ್ಮನೆ ಅರ್ಚಕರು, ನಾವು ನಮ್ಮನೆಯವರು ಮಾತ್ರನೇ ಇಲ್ಲಿ ಪ್ರವೇಶ ಮಾಡ್ತಾ ಇದ್ದಿದ್ದು. ಬೇರೆ ಯಾರಿಗೂ ಗೊತ್ತೂ ಇರಲಿಲ್ಲ, ಯಾರೂ ಬರ್ತಾನೂ ಇರಲಿಲ್ಲ. ಸೊ ಆ ಥರ ನಡೀತಾ ಇತ್ತು. ಆದರೆ ಇಲ್ಲಿನ ಪ್ರಧಾನ ಅರ್ಚಕರು ಮೋಹನ್ ಭಟ್ಟರ್, ಬಾಬು ಸ್ವಾಮಿ ಅಂತಾರೆ, ಅವರ ಆಧ್ವರ್ಯದಲ್ಲಿ ಹಾಗೂ ಈ ಗ್ರಾಮಸ್ಥರ ಎಲ್ಲ ಇವರೆಲ್ಲ ಮುಖಂಡರು, ಇವರೆಲ್ಲ ಆಧ್ವರ್ಯದಲ್ಲಿ ದಿನೇ ದಿನೇ ಈ ವೈಕುಂಠ ಏಕಾದಶಿ ಅನ್ನುವಂಥ ಮಹೋತ್ಸವ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತು ಸಾವಿರಾರು ಜನ ಬಂದು ಇಲ್ಲಿ ದೇವರ ದರ್ಶನ ಪಡೆದು ಇಲ್ಲಿ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ಭಗವಂತನ ಕೃಪೆಗೆ ಪಾತ್ರರಾಗ್ತಾರೆ. ನಾವೂ ಈ ದೇವಸ್ಥಾನದಲ್ಲಿ 13ನೇ ತಲೆಮಾರಿಂದ ಪೂಜಾ ಕೈಂಕರ್ಯಗಳು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ನಾನು 13ನೇ ಜನ್ರೇಷನ್. ಸೊ ನಾನೀಗ ಅಮೇರಿಕಾ ದೇಶದಲ್ಲಿ ದೇವರ ಕೈಂಕರ್ಯ ಮಾಡ್ತಾ ಅಲ್ಲಿದ್ದೀನಿ. ಬಟ್ ಆದ್ರೂ ವಿಶೇಷ ಆದಗಳಲ್ಲಿ ಇಲ್ಲಿ ಬಂದು ದೇವರ ಕೈಂಕರ್ಯದಲ್ಲಿ ಪಾಲ್ಗೊಳ್ಳುವಂಥ ಒಂದು ವಾಡಿಕೆ ನನಗೆ ತುಂಬ ಇಷ್ಟ ಹಾಗೂ ವಾಡಿಕೆನೂ ಹೌದು. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಈ ಊರಲ್ಲೇ. ತುಂಬ ಧನ್ಯವಾದಗಳು. ಗೋವಿಂದ.